ನ- ನ- ನಮ್ದೇನು ಅಲ್ಲ, ವಿರೋಧ ಪಕ್ಷದ ನಾಯಕರೇ,
ಈಗ ನೀವು ಬಿ ಎಸ್ ಸಿ ಸಭೆಯಲ್ಲಿ ಏನ್ ಮಾಡ್ತೀರಿ ಮಾಡಿ. ಆದ್ರೆ ಇವತ್ತು ಜಿಲ್ಲಾಧಿಕಾರಿ ಬೆಳಗಾವಿಯವರು ನಮ್ಮ
ಅಲ್ಲ ಇವರೇ Ashok ಅವರೇ,
ಆಯ್ತು, ಈಗ ಅದನ್ನೇ ಇವರು ಮಾತಾಡ್ದಲ್ಲ Yatnal
ಲಿಂಗಾಯತ
advisory committee business
ಅವರೇ.
ಮೀಸಲಾತಿ ಸಲುವಾಗಿ ನಮ್ಮ
advisory committee meeting ಇದೆ ಈಗ, ಅಲ್ಲಿ ನೀವು
ಸಭಾಧ್ಯಕ್ಷರೇ,
ಪ್ರತಿಭಟನೆಯನ್ನ
ಕರೆಕ್ಟ್,
ಮೆಂಬರ್
ಸಂಪೂರ್ಣವಾಗಿ
ಈಗ
ಇದ್ದೀರಿ,
ಕರ್ಫ್ಯೂ
ಸಭಾಧ್ಯಕ್ಷರೇ,
ಚರ್ಚೆ ಮಾಡಿ ಮಾತನಾಡಿ.
ಅದೇ ವಿಚಾರವನ್ನು ಅವ್ರು ಹೇಳ್ತಾ ಇದ್ದಾರೆ,
ಕರ್ಫ್ಯೂ ಮಾಡಿದ್ದಾರೆ.
ಈಗ ಅನುಭವ ಮಂಟಪದ ಬಗ್ಗೆ
ನಿಮ್ಮ ವಿಚಾರವನ್ನೇ.
ಇಲ್ಲಿ ಯಾರೂ ಬರ್ಲಾರ್ದಂಗೆ ನೋಡಿಲಿ
ಮಾತಾಡಿ.
ಇಲ್ಲ ಇಲ್ಲ, ಈ ವಿಚಾರ ಬೇರೆ. ಇಲ್ಲ, ತುಘಲಕ್ ಆಡಳಿತ ನಡೆದೈತಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಜಿಲ್ಲಾಧಿಕಾರಿಗಳು ಸಮುದಾಯ
ಅಲ್ಲ, ಬಿಜೆಪಿ ಎಂತ ಇಲ್ಲಿ ಸರಿ ಆಗ್ಲಿ,
ನಾಳೆ ಪಂಚಮಸಾಲಿ ಹೋರಾಟ ಇದ್ರ
ಓಕೆ,
ಅದೇನ್ ತಗೊಳಕ್ಕೆ?
ಯಾಕೆ ನೀವು ವ್ಯಾನ್ಗಳನ್ನ ರಿಸ್ಟ್ರಿಕ್ಟ್ ಮಾಡ್ತೀರಿ, ಟ್ರ್ಯಾಕ್ಟರ್ಗಳನ್ನ ರಿಸ್ಟ್ರಿಕ್ಟ್
ಆಯ್ತು, ಬಿ ಎಸ್ ಎಲ್ ಮೀಟಿಂಗ್ ಚರ್ಚೆ ಮಾಡು ಬನ್ನಿ,
ರೇ ಅರವಿಂದ್ ಅವರೇ,
ಮಾಡ್ತೀರಿ?
ಕೂತ್ಕೊಲ್ವಾ?
ಇವರೇ
ಅಧ್ಯಕ್ಷ,
ರೆಡ್ಡಿ ಅವರೇ ಕೂತ್ಕೊಳ್ಳಿ ಪ್ಲೀಸ್.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲೇನು ಸಂವಿಧಾನದ ಪ್ರಕಾರ ಆಡಳಿತ ನಡೆದತ್ತು, ತುಘಲಕ್ ಆಡಳಿತ ನಡೆದತ್ತು?
ಕಡದಿಂದ ಶಬ್ದ ತೆಗೀರಿ ಸರ್.
ಆಯ್ತು, ಅದು ಜನ ತೀರ್ಮಾನ ಮಾಡ್ತಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಜಿಲ್ಲಾಧಿಕಾರಿ ಕಾರ್ಯಗಳು ಹೇಗೆ ಇದನ್ನ ನಿರ್ವ ಇದು ಮಾಡ್ತಾ ಇದ್ದಾರೆ? ನಮ್ಮ ನಮ್ಮ ಸಮಾವೇಶಕ್ಕ, ಲಿಂಗಾಯತ ಸಮಾವೇಶಕ್ಕ ಅಲ್ಲಲ್ಲ, ಇದಕ್ಕ
ಆಯ್ತು, ನೀವು ಚರ್ಚೆಗೆಲ್ಲ ಮಾತಾಡಿ,
ಅಧ್ಯಕ್ಷರೇ, ಲಿಂಗಾಯತ ಪಂಚಮಸಾಲಿ ಅಂತ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ನೀವು ಚರ್ಚೆಯಲ್ಲಿ ಮಾತಾಡಿ.
ಹೇಳಿ
ಈಗ ಯಾಕೆ ಮಾತಾಡ್ತೀರಿ?
ಮುಖ್ಯ ಅಲ್ರಿ, ನಾಳೆ ಸಮಾವೇಶ ಐತಿ, ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ಈಗ ಯಾಕೆ ಮಾತಾಡಿ? ಚರ್ಚೆಯಲ್ಲಿ ಮಾತಾಡಿ. ಈಗ ಈಗ ಅನುಭವ
ಬೆಳಗಾವಿ ನಗರದಲ್ಲಿ ಬಂದು
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ನೋಡಿ, ಅನುಭವ
ನಮ್ಮ
ಅಧ್ಯಕ್ಷರೇ.
ಮಂಟಪಕ್ಕೆ ಸಂಬಂಧಪಟ್ಟ ಹಾಗೆ
ಸಮಾವೇಶವನ್ನ ಹೆಂಗೆ ಬಸವಣ್ಣನ ಹೆಸರು ತಗೋತೀರಿ? ಅನುಭವ ಮಠ ಬಗ್ಗೆ ಮಾತಾಡ್ಬೇಕಂತೀರಿ, ಲಿಂಗಾಯತರಿಗೆ ಅನ್ಯಾಯ ಮಾಡುವಂತ ಕೆಲಸ ಯಾಕೆ ಮಾಡ್ತೀರಿ?
ಎಲ್ಲ ಸದ ಜನಮಾನಸದಲ್ಲಿ ಸದಾ ಸ್ಮರಣೀಯವಾಗಿ
ಅಧ್ಯಕ್ಷ,
ಮುಖ್ಯಮಂತ್ರಿಗಳೇ,
ಉಳಿಯುವಂತಾಗಲು
ಅಲ್ಲ ಮಾನ್ಯ ಅಧ್ಯಕ್ಷ,
ನೀವು ಹೇಳ್ರಿ, ಇದೇನು ರಿಸ್ಟ್ರಿಕ್ಷನ್ ಮಾಡಿದಾರೆ ಅದು ನಿಲ್ಲಿಸ್ರಿ.
ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಶ್ವಗುರು ಶ್ರೀ ಬಸವಣ್ಣನವರು ಸ್ಥಾಪಿಸಿದ ವಿಶ್ವದ ಮೊದಲ ಸಂಸತ್ ಎಂಬ ಖ್ಯಾತಿಯ ಅನುಭವ ಮಂಟಪದ ಬೃಹತ್ ತೈಲವರ್ಣ ಚಿತ್ರದ ಅನಾವರಣ ಮಾಡಲ ಅನಾವರಣ ಮಾಡಲಾಗಿದೆ.
ದಯಮಾಡಿ ನಾಳೆ ಅದಕ್ಕೆ ಆ ಪ್ರತಿಭಾ
ಸನ್ಮಾನ್ಯ ಮುಖ್ಯಮಂತ್ರಿಗೂ ಮುಖ್ಯಮಂತ್ರಿಯವರು ತಮ್ಮ ಅಮೃತ ಹಸ್ತದಿಂದ ಇನ್ನಿತರ ಪ್ರತಿಪಕ್ಷ ನಾಯಕರು ಮತ್ತು ಇನ್ನಿತರ ಮಾನ್ಯ ಮಂತ್ರಿಗಳು ಮತ್ತು ಗಣ್ಯರ ಮಧ್ಯೆಯಲ್ಲಿ ಇದನ್ನು ಇವತ್ತು ಅನಾವರಣಗೊಳಿಸಲಾಗಿದೆ. ಇದು ಕೇವಲ ಒಂದು ತೈಲವರ್ಣ ಚಿತ್ರ ಅನಾವರಣ ಕಾರ್ಯಕ್ರಮ ಮಾತ್ರವಲ್ಲ, ಬದಲಾಗಿ ನಮ್ಮ ಪ್ರಜಾಪ್ರಭುತ್ವದ ಮೂಲ ಆಶಯಗಳು, ಸಮಾನತೆ, ಮಾನವೀಯ ಸಂದೇಶಗಳನ್ನು ಜಗತ್ತಿಗೆ ಮತ್ತೊಮ್ಮೆ ಪರಿಚಯಿಸುವ ಹಾಗೂ ಶ್ರೀ ಮಹಾತ್ಮ ಗಾಂಧೀಜಿಯವರ ಗಾಂಧೀಜಿಯವರು ಅಧಿವೇಶನದಲ್ಲಿ ಪಾಲ್ಗೊಂಡು ಶತಮಾನೋತ್ಸವದ ಸ್ಮರಣಾರ್ಥಕವಾಗಿ ನಡೆಯುವ ಒಂದು ಮಹತ್ವದ ಐತಿಹಾಸಿಕ ಕ್ಷಣವಾಗಿದೆ. ಕ್ಯಾನ್ವಾಸ್ ಮೇಲೆ ಮಾಧ್ಯಮದ ಮೂಲಕ ರಚಿಸಲ್ಪಟ್ಟ
ಇಲ್ಲೇ ಭಾಗ
ಅಧ್ಯಕ್ಷರೇ,
ಇಪ್ಪತ್ತು ಅಡಿ ಉದ್ದ
ಬಿಜೆಪಿ ಎರಡು ಭಾಗ
ನಾಳೆ
ಮತ್ತು ಹತ್ತು ಅಡಿ
ಇಲ್ಲೇ.
ಹೋರಾಟ ಏನ್ ಮಾಡ್ತಾ ಇದ್ದಾರೆ?
ಉಗಲದ ಅಗಲದ.